ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ bhavya ಬಗ್ಗೆ ಈಗಾಗಲೇ ಸಾಕಷ್ಟು ವಿಡಿಯೋ ಮಾಡಿದ್ದೇವೆ. ನಟಿ bhavya ಬೆಳೆದು ಬಂದ ಹಾದಿ ಹೇಗಿತ್ತು, ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದು ಹೇಗೆ, ಇವರ ಬದುಕಲ್ಲಿ ಮಹತ್ವದ ತಿರುವು ಕೊಟ್ಟಿದ್ಯಾರು, ಗಂಡ ಏನ್ ಮಾಡ್ತಿದ್ದಾರೆ, ಮಗಳ ಕನಸೇನು, ಸಿನಿಮಾ ರಂಗದ ಪೀಕ್ನಲ್ಲಿದ್ದಾಗಲೇ ಮದುವೆಯಾಗಿದ್ಯಾಕೆ, ಇದೆಲ್ಲದರ ಬಗ್ಗೆ ಸಾಕಷ್ಟು ವಿವರವಾದ ಮಾಹಿತಿ ನೀಡಿದ್ದೇವೆ. ನೀವೇನಾದರೂ ಈ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ನಮ್ಮ ಪ್ಲೇಲಿಸ್ಟ್ನಲ್ಲಿ ವಿಡಿಯೋ ಇದೆ, ಅದನ್ನು ಒಮ್ಮೆ ನೋಡಿ. ಇವತ್ತು ಸಹ ನಟಿ bhavya ಬಗ್ಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳೋದಕ್ಕೆ ಬಂದಿದ್ದೇವೆ. ನಟಿ bhavya ಹಾಗೂ vishnuvardhan ಅವರ ಸಂಬಂಧ ಹೇಗಿತ್ತು, ನಟಿ bhavya ನಮ್ಮ ಸಿನಿಮಾಗೆ ಬೇಡ ಅಂತ vishnuvardhan ಹೇಳಿದ್ಯಾಕೆ, ಮೊದಲ ಸಿನಿಮಾಗೆ ಬೇಡ ಅಂದವರೇ ಕೊನೆಗೆ 15 ಸಿನಿಮಾಗಳಲ್ಲಿ ಒಟ್ಟಿಗೆ ಕಾಣಿಸ್ಕೊಂಡಿದ್ದು ಹೇಗೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ bhavya ಕನ್ನಡ ಸಿನಿಮಾ ರಂಗ ಕಂಡ ಒಬ್ಬ ಅತ್ಯದ್ಭುತ ನಟಿ. 80-90ರ ದಶಕದಲ್ಲಿ ತಮ್ಮದೇ ಆದ ಅಭಿಮಾನಿ ಬಳಗ ಸೃಷ್ಟಿಸಿಕೊಂಡವರು ಇವರು. ಆಗಿನ ಕಾಲದಲ್ಲಿ ಹೀರೋಗಳಿಗೆ ಎಷ್ಟು ಬೇಡಿಕೆ ಇತ್ತೋ ನಟಿ ಭವ್ಯಾಗೂ ಅಷ್ಟೇ ಬೇಡಿಕೆ ಇತ್ತು. ಇವರ ಬಗ್ಗೆ ಇನ್ನೊಂದು ವಿಷಯ ಹೇಳಲೇಬೇಕು. ನಟಿ bhavya ಸುಮಾರು 10ರಿಂದ 15 ವರ್ಷ ಟಾಪ್ ನಟಿಯಾಗಿ ಮಿಂಚಿದವರು. ಇಷ್ಟು ವರ್ಷ ಬಣ್ಣದ ಬದುಕಲ್ಲಿ ಇದ್ರೂ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ಬದುಕಿದವರು ಇವರು. ಸಿನಿಮಾ ರಂಗದಲ್ಲಿ ಕೆಲವೊಬ್ಬರ ಮನಸ್ಥಿತಿಗಳು ಕೆಲವೊಂದು ರೀತಿ ಇರುತ್ತೆ. ನಟ ಆಗಿರ್ಲಿ ನಟಿಯೇ ಆಗಿರಲಿ, ಅವಕಾಶಗಳು ಸಿಗದೇ ಇದ್ದಾಗ ಯಾವುದಾದ್ರೂ ಕಾಂಟ್ರವರ್ಸಿ ಮಾಡ್ಕೊಳ್ಳೋರು ಹಲವರಿದ್ದಾರೆ. ಇದು ಈಗಿನದ್ದಲ್ಲ, ನಟಿ bhavya ಇದ್ದ ಕಾಲದಲ್ಲೂ ಇತ್ತು. ಯಾಕಂದ್ರೆ ಯಾವುದೇ ನಟ ಆಗಲಿ ನಟಿ ಆಗಲಿ ಸುದ್ದಿಯಲ್ಲಿದ್ರೆ ಮಾತ್ರ ಅವರಿಗೊಂದು ಬೆಲೆ. ಸಿನಿಮಾ ಆಫರ್ಗಳು ಬರೋದು ಸಹ ಸುದ್ದಿಯಲ್ಲಿರೋ ನಟ ನಟಿಯರಿಗೆ. ಹೀಗಾಗಿಯೇ ಸದಾ ಸುದ್ದಿಯಲ್ಲಿರೋದಕ್ಕೆ ಇಷ್ಟಪಡೋರೇ ಹೆಚ್ಚು. ಯಾವಾಗ ಸಿನಿಮಾ ಅವಕಾಶಗಳು ಕಡಿಮೆ ಆಗುತ್ತೋ ಕಾಂಟ್ರವರ್ಸಿ ಮಾಡ್ಕೊಳ್ಳೋರೇ ಹೆಚ್ಚು. ಅಥವಾ ದೊಡ್ಡ ಮಟ್ಟದಲ್ಲಿ ಬೆಳೀತಿದ್ದಾರೆ ಅಂದಾಗ ಕಾಂಟ್ರವರ್ಸಿ ಮಾಡೋದಕ್ಕೆ ಅಂತ ಕಾಯೋರು ಇರ್ತಾರೆ. ಆದರೆ ನಟಿ bhavya ಮಾತ್ರ ಇಂಥ ಯಾವುದೇ ಒಂದೇ ಒಂದು ಕಾಂಟ್ರವರ್ಸಿಗೆ ತುತ್ತಾದವರಲ್ಲ. ಬಣ್ಣದ ಬದುಕಲ್ಲಿ 15 ವರ್ಷ ಇದ್ರೂ ಇವರ ಬಗ್ಗೆ ಒಂದೇ ಒಂದು ದಿನವೂ ಒಬ್ರೂ ಕೂಡ ನೆಗೆಟಿವ್ ಮಾತನಾಡಿಲ್ಲ. ಅಷ್ಟರ ಮಟ್ಟಿಗೆ ಒಂದೊಳ್ಳೆ ಹೆಸರು ಮಾಡಿದ್ರು. ಆತ್ಮೀಯರೇ, ನಟಿ bhavya ಹಾಗೂ ನಟ vishnuvardhan ಜೋಡಿ ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿತ್ತು. ಇವರಿಬ್ಬರು ಜೊತೆಯಾಗಿ ನಟಿಸಿದ 15 ಸಿನಿಮಾಗಳು ಕೂಡ ಸೂಪರ್ ಹಿಟ್ ಆಗಿದ್ವು. ಆದ್ರೆ ನಟಿ bhavya ಜೊತೆ ನಟಿಸೋದಕ್ಕೆ ನಟ vishnuvardhan ಹಿಂದೇಟ್ ಹಾಕಿದ್ರು. ಆಮೇಲೆ ಹೀರೋ ಹೀರೋಯಿನ್ ಆಗಿ ಬರೋಬ್ಬರಿ 15 ಸಿನಿಮಾ ಮಾಡಿದ್ರು. ಆತ್ಮೀಯರೇ, ನಟಿ bhavya ಪ್ರೇಮ ಪರ್ವ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ನಟಿಸೋದಕ್ಕೂ ಮೊದಲು ಮತ್ತೊಂದು ಸಿನಿಮಾದಲ್ಲಿ ನಟಿಸಿದ್ರು. ಈ ಸಿನಿಮಾದಲ್ಲಿ vishnuvardhan ಅವರು ಹೀರೋ ಆಗಿದ್ರೆ ನಟಿ bhavya ಹೀರೋನ ತಂಗಿ ಪಾತ್ರ ಮಾಡಿದ್ರು. vishnuvardhan ಅವರ ತಂಗಿ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು. ಆದ್ರೆ ಈ ಸಿನಿಮಾ ರಿಲೀಸ್ ಆಗೋದಿಕ್ಕೂ ಮೊದಲು ಪ್ರೇಮ ಪರ್ವ ಸಿನಿಮಾ ರಿಲೀಸ್ ಆಗಿತ್ತು. ಹೀಗಾಗಿ ನಟಿ bhavya ಹೀರೋಯಿನ್ ಆಗಿಯೇ ಕನ್ನಡ ಸಿನಿಮಾ ರಂಗಕ್ಕೆ ಪರಿಚಯವಾದ್ರು. ಇದೆಲ್ಲ ಆಗಿ 2-3 ವರ್ಷ ಆಗಿತ್ತು. ದ್ವಾರಕೀಶ್ ನೀ ಬರೆದ ಕಾದಂಬರಿಯನ್ನು ಸಿನಿಮಾ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಆ ಸಿನಿಮಾಗೆ vishnuvardhan ಅವರು ಹೀರೋ ಆಗಿ ಫಿಕ್ಸ್ ಆಗಿರ್ತಾರೆ.
ಆದರೆ ಹೀರೋಯಿನ್ ಯಾರು ಅಂತ ಹುಡುಕಾಡ್ತಿದ್ದಾಗ bhavya ಹೆಸರು ಬರುತ್ತೆ. ಕೊನೆಗೆ bhavya ಅವರನ್ನೇ vishnuvardhan ಜೋಡಿ ಮಾಡೋದಕ್ಕೆ ನಿರ್ಧಾರ ಆಗುತ್ತೆ. ಆದರೆ ಇದು vishnuvardhan ಗೆ ಇಷ್ಟ ಇರೋದಿಲ್ಲ. bhavya ಬೇಡ ಅಂತ ಹೇಳಿದ್ರಂತೆ. ಬಹುಶಃ ಈ ಹಿಂದೆ bhavya ತಂಗಿ ಪಾತ್ರ ಮಾಡಿದ್ರು ಅನ್ನೋ ಕಾರಣಕ್ಕೋ ಏನೋ ಒಂದು ಗೊತ್ತಿಲ್ಲ, ಆದರೆ bhavya ಬೇಡ ಅಂದಿದ್ರು. ಆದರೆ ದ್ವಾರಕೇಶ್ ತುಂಬ ಫೋರ್ಸ್ ಮಾಡಿ ಒಪ್ಪಿಸ್ತಾರೆ. ವಿಷ್ಣು ಓಕೆ ಅಂದ ಮೇಲೆ bhavya ಅವರ ಮನೆಗೆ ಹೋಗಿ ಕಥೆ ಹೇಳಿ ಬಂದಿದ್ರು ದ್ವಾರಕೀಶ್. ನೀ ಬರೆದ ಕಾದಂಬರಿ ಸಿನಿಮಾದ ಕತೆ ಹೇಳದ್ಮೇಲೆ bhavya ಸಿಕ್ಕಾಪಟ್ಟೆ ಇಂಪ್ರೆಸ್ ಆಗಿ ಹೋಗ್ತಾರೆ. ಅದರಲ್ಲೂ ವಿಷ್ಣು ಸಾರ್ ಹೀರೋ ಅಂದ ಮೇಲೆ ಇನ್ನೊಂದು ಮಾತನಾಡದೆ ಸಮ್ಮತಿ ಸೂಚಿಸ್ತಾರೆ. ನೀ ಬರೆದ ಕಾದಂಬರಿ ಸಿನಿಮಾ ಊಟಿಯಲ್ಲೇ ಸುಮಾರು ಭಾಗ ಶೂಟ್ ಆಗಿತ್ತು. ಈ ಸಿನಿಮಾ ರಿಲೀಸ್ ಆದ ಮೇಲೆ bhavya ಅವರ ಸಿನಿಮಾ ಜರ್ನಿ ಬದಲಾಗಿ ಹೋಯಿತು. ಯಾಕಂದ್ರೆ ನೀ ಬರೆದ ಕಾದಂಬರಿ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಕೊನೆಗೆ vishnuvardhan ಜೊತೆಗೇನೆ ಸುಮಾರು 14ರಿಂದ 15 ಸಿನಿಮಾ ಮಾಡ್ತಾರೆ ನಟಿ bhavya. ಅಚ್ಚರಿಯ ವಿಷಯ ಅಂದ್ರೆ ನಟ vishnuvardhan ಹಾಗೂ bhavya ಒಟ್ಟಿಗೆ ಮಾಡಿದ್ದ ಎಲ್ಲಾ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗಿದ್ವು. ಹೀಗಾಗಿಯೇ ವಿಷ್ಣು ಮತ್ತು bhavya ಜೋಡಿಯನ್ನ ಲಕ್ಕಿ ಜೋಡಿ ಅಂತಿದ್ದು. ಇವರಿಬ್ಬರ ಸಿನಿಮಾ ಬರುತ್ತೆ ಅಂದ್ರೆ ಪ್ರೇಕ್ಷಕರು ಕಾದ್ ಕುಳಿತುಕೊಳ್ತಾ ಇದ್ರು. 1985ರಲ್ಲಿ ನೀ ಬರೆದ ಕಾದಂಬರಿ, 1989ರಲ್ಲಿ ಹೃದಯ ಗೀತೆ, 1990ರಲ್ಲಿ ಮತ್ತೆ ಹಾಡಿತು ಕೋಗಿಲೆ, 1991ರಲ್ಲಿ ಲಯನ್ ಜಗಪತಿರಾವ್, 1988ರಲ್ಲಿ ಜನನಾಯಕ, 1986ರಲ್ಲಿ ಕೃಷ್ಣಾನಿ ಬೇಗನೆ ಬಾರು, 1987ರಲ್ಲಿ ಕರುಣಾಮಯಿ ಸೇರಿದಂತೆ ಸಾಕಷ್ಟು ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿದರು. ಈ ಎಲ್ಲ ಸಿನಿಮಾಗಳು ಕೂಡ ಒಂದಕ್ಕಿಂತ ಒಂದು ಹಿಟ್. ನಟಿ ಭವ್ಯಾಗೆ ವಿಷ್ಣು ನಂತರ ಮತ್ತೆ ಇಂಥ ಕೆಮಿಸ್ಟ್ರಿ ನಟರು ಸಿಗಲೇ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.